ಬರ್ತಾನ ನಾನು ಮಗನ ಕರ್ಕೊಂಬರಮ್ಮ ಇಬ್ರು.
ಅವತ್ತು ಸಾಮಾರು ದಿನ ಮೈ ತಕ್ಕನು ಚಹಾ ಕೊಡ.
ಹ್ಞೂ ಸಾಮಾರು ದಿನ ಇಲ್ಲಿಗೆ ಬಂದು ಮೈ ತಕ್ಕಂದು ಅತ್ಗೆ ಹೋಗಿ ಬಂದು ಉಣ್ಣಂತೆ ಅತ್ಯಾ ನಾನು ಬಿಟ್ಟು ಬರಲಿಲ್ಲ.
ಉಣಾಗಲ್ಲ,
ಹ್ಞೂ ಹಂಗೆ ಇರಂತ ಬಾ ನೀನು ಏಕ.
ಉಪವಾಸ ಇರ್ತೀನಿ ಅವತ್ತು.
ಹಾಂ ಇರಂತ ಬಾ.
ಒಲ್ಲೆವ ಈತ ಹೊಳ್ಳಿ ಕರ್ಕೊಂಬರ್ತೀನಿ.
ಇವತ್ತು ಯಾವ ವಾರ? ಶನಿವಾರ, ನಾಳೆ ಆಯ್ತಾರ ಸಾಮಾರು ದಿನ.
ಹೋಗತ್ನಾಗ ಮೊಮ್ಮಕ್ಳು ಕೂಡ ಹೋಗ್ಬೇಕು, ಬರತ್ನಾಗ ಅಳಿದ್ರು ಕೂಡ ಬರ್ಬೇಕು.
ಒಲ್ಲಪ್ಪ.
ಅವರು ಮೊಮ್ಮಕ್ಕಳ ಬಾ ಓಂ ಬಾ.
ಹ್ಞೂ ಹ್ಞೂ
ಸಾಮಾರು ದಿನ ಇಲ್ಲಿಗೆ ಆ, ನಾಳೆ ಆಯ್ತಾರಲ್ಲ, ನಾಳೆ ಸಂಜೆಗೆ ಬಿಡ್ತೀವಿ ಬಾ ತಂದು.
ನಾ ಹೆಂಗೆ ಏನವ.
ಹೆಂಗಿಲ್ಲ ಹಂಗಿಲ್ಲ ಬಾರಂಗೆ ಕೊಡಿ ನೀನು ದೇವ್ರಿಗೂ ಬಡ್ಕತ್ತ ಏನ ಮುಂಜಾನೆ ಎದ್ದು ಮೈ ತಕ್ಕಂದು ಚಳಿಗಿರಿ ಕೆಟ್ಟೈತೇನು?
ಕರ್ಕೊಂಬರ್ಬೇಕು ನೋಡಪ್ಪ ಹೊಳ್ಳಿ.
ಹಾಂ ಬರ್ತಾನೆ ಬಾ ನಾ.
ಬರತ್ನಾಗ
ಹಾಂ,
ಇಲ್ಲ ಬರೋತ್ನಾಗಲ್ಲ, ನಾಳೆಗೆ.
ಹ್ಞೂ
ನಾಳೆಗೆ.
ಹಾಂ ನಾಳೆಗೆ ಬರ್ತಾನೆ ಬಾ.
ಹ್ಞೂ ನಾಳೆ ಬರ್ತಾರ.
ನಡಿ
ನೀನು ಬಾರಪ್ಪ ನಾಳೆಗೆ. ನಾನು ನಾ ಕಳಿಸ್ತೀನಿ ಬಾ ಗಾಡ್ಯಾಗ ಅಲ್ಲಿದ್ದ ಮಾಡಿ ಬಾ.
ನಡಿ, ಬರ್ತೀನಿ ನಡಿ, ಈತ ಗಾಡಿ ಕೊಡು ಬರ್ತೀನಿ.
ಗಾಡಿ ಕೂಡ ಬರ್ತೀಯಾ?
ಹ್ಞೂ.
ಸೆಕೆಂಡ್ ಮ್ಯಾಗ ಎದಕ್ಕೆ ಬರ್ತಿ?
ಅಲ್ಲ,
ಅಲ್ಲಿ ಕಾರ್ನಾಗ ಹೋಗ್ಬಿಟ್ಟು ಬರ್ತೀನಿ.
ಎಲ್ಲಿ?
ಅಲ್ಲಿ ಕಾರ್ ಐತಿ ಮತ್ತೆ
ಇದೇನು ಪರಿಸ್ಥಿತಿ? ನಾನು ಈಗ ಬಂದ್ಲು.
ನಾಳೆಗೆ ಆಯ್ತು ಇಲ್ಲಿಗೆ ಬಂದು ಸಾಮಾರು ದಿನ ನೀನು ಉಪವಾಸ ಇರಂತ ಬಾ ಏಕಾದಶಿ.
ಅಲ್ಲಿ ಈಶ್ವರಪ್ಪ ಅಂತಾಗ
ಅಯ್ಯೋ, ಈತ ಬಲ ನಾತು ಬಲ ಈತ.
ಆತ ಬಾ.
ಇಬ್ಬರೇ ಒಂದ ತಗ, ಇಬ್ಬರು ಈಶ್ವರಪ್ಪನವ್ರು ಒಂದ.
ಇಬ್ರು ಅವರು ಇವರು ಒಂದ. ಈಗ ಹೆಣ್ಮಗಳು ನೀನು ಹೆಣ್ಮಗಳು ನಾನು ಹೆಣ್ಮಗಳು ಹೌದಿಲ್ಲ, ಗಂಡು ಮಗ ಆಗಕ್ಕೆ ಸಾಧ್ಯನು?
ಗಂಡ್ಮಕ್ಳು ಆಗಾಗಲ್ಲ ಬಿಡು.
ಹಾಂ ಹಂಗೆ ತಿಳ್ಕೊಬೇಕು.
ಆ
ಎಲ್ಲ ದೇವ್ರು ಒಂದ ಅನ್ಬೇಕು. ಅಲ್ಲೊಬ್ಬ ನಾ ಮ್ಯಾಗ ಕಾಯವನು.
ಏ ಆತ.
ಅಂಚಿನಾಳ ಈಶ್ವರಪ್ಪ, ತಿರುಗಳ ಈಶ್ವರಪ್ಪ ಒಂದ ತಗ.
ಹ್ಞೂ. ಹೋಗು.
ಅಲ್ಲಿ ಈಶ್ವರಪ್ಪನ ಜಾತ್ರೆ ಐತೆ, ಹೋಗಂತ ಬಾ, ಕರೆಯಕತ್ತಾರ.
ಅಯ್ಯೋ, ನಾ ಸಂಜಿಕೆ ಬಂದು ಕ
ಹಾಂ ಹಾಂ ನಾ ಸಂಜೆಗೆ ನಾ
ನಾಳೆ ಕರ್ಕೊಂಬಂದ್ ಬಿಡ್ತಾರ ತಗ.
ನೀ ಬಾ.
ಹಾಂ ಕರ್ಕ ಹ್ಞೂ ಬರ್ತನಲ್ಲ ಯಪ್ಪ.
ಹಾಂ ಬರ್ತೀನಿ ತಗ.
ಸುಳ್ಳ ಸುಳ್ಳು ಹೇಳ್ತಿ, ಹೇಳ್ಬೇಡ ನನ್ನ ಮುಂದೆ ಸುಳ್ಳು ಹೇಳ್ಬೇಡ. ಕರ್ಕೊಂಬರ್ತೀನಿ ಅಂದು
ಹಾಂ ಹಾಂ
ಇದಕ್ಕೆ ನಾ ಬರಗಲವ ಅಂದು ಅಂದ್ಬಿಡು, ಬಿಟ್ಟು ಬಿಡ್ತೀನಿ ನಾನು.
ಯಾಕೆ
ಅಲ್ಲೇ ಇದ್ದು ಬಿಡು ಅಂತಿ ನನ್ನ ಮಕ್ಕ.
ಅಲ್ಲೇ ಅಲ್ಲೇ ಐತೆ ಬಿಡು.
ಒಲ್ಲೆವ್ವ, ನಿನ್ನ ಮಕ್ಳು ತಕ ಒಲ್ಲೆ ನಾ. ಈ ಊರು ಈಶ್ವರಪ್ಪ ದೊಡ್ಡತ, ನಿಂಗೆ ಗೊತ್ತಿಲ್ಲ, ನನಗಾಗ್ಯಾನತ.
ಈಶಪ್ಪ ನಿನ್ನಿಂದನ ಅದಾನ ಅಲ್ಲಿ.
ಹಾಂ, ಹೌದು ಹೌದು. ಆತು.
ಆದ್ರಾಗಲ್ಲ
ನೀನೇ ಮಾಡಿ ಏನು ಈಶ್ವರಪ್ಪನ ಆತ್ನ ನೀನೇ ಮಾಡಿ ಏನು?
ಆ ಇಲ್ಲ, ಏಟು ಈಟಿದ್ದ ನಾ
ಹ್ಞೂ
ಈಟ್ ಹತ್ರ ಆಗ್ಯಾನ ಈಗ ಕರೆಗ.
ಈಗ ಹೌದಿಲ್ಲ.
ಹ್ಞೂ ಹ್ಞೂ ನಮ್ಮೂರಾಗ ಈಟ ಮೂಡಿದ್ದ, ಈಗ ಈಟ ಹತ್ರ ಆಗ್ಯಾನ ಅಲ್ಲಿನು.
ಮತ್ತೆ ಮೊನ್ನೆ ಮೊನ್ನೆ ಕಣ್ ಕಾಣಲಿಲ್ಲ
ಹ್ಞೂ
ಅವರು ದೊಡ್ಡರ ಬೇ ಯವ್ವ ಶರಣರು.
ಹೋಗಿ. ಮತ್ತು ನಾ ಏನು ಹೇಳ್ತೀನಿ, ಕ ಕಣ್ಣು ಕಾಣಲಿಲ್ಲ, ಹೋಗಿ ಹೋಗಿ ಬೇಡ್ಕೊಂಬಂದೆ.
ಹ್ಞೂ ಮತ್ತು ಸಾಮಾರು ಇಲ್ಲಿ ನಾನು ಹೇಳ್ತೀನಿ ಕೇಳು. ಸಾಮಾರು ದಿನ ಇಲ್ಲಿ ಬಿಟ್ಟು ಹೋಕ್ಕು ಬಾ. ನಾವು ಸಾಮಾರು ದಿನ ಬೆಳ್ಳ ಕರೆದ್ರೆ ಇಲ್ಲಿ ಬಂದು ಜಳಕ ಮಾಡಿ ಹೋಗಿ ಬರೋಂತೆ. ನಾನು ಇಟ್ಕೊನಲ್ಲ ಬಾ ನಿನ್ನ.
ಏ ಈಗ ಈಗ ಕರ್ಕೊಂಬಾರಪ್ಪ ಅಂದ್ರೆ
ಸಾಮಾರು ದಿನ ಬರೋಂತೆ ಬಾ. ಬರ್ತಾ ಬಾ ಬರ್ತಾನಲ್ಲ ಬರ್ತಾನಂತ ಬಾ ಬರ್ತಾನ ಬಾ.
ಬರ್ತೀನಿ ಆಗತ್ತೀನಲ್ಲ, ಹಂಗೆ ಯಾಕೆ ಮಾಡಿ ನನಗೆ ನನಗೆ ಯಾಕೆ ಗಡ್ಡು ಬರ್ತೀರಿ ನೀವು?
ಸಾಮಾರು ಮುಂಜಾನೆ ಬಂದ್ಬಿಡು.
ಸಾಮಾರು ಮುಂಜೆ ಬರ್ತಂತ.
ಹಾಂ
ಯಾವಾಗ? ಆಯ್ತಾರ ಆಯ್ತಾರ ರಾತ್ರಿಗೆ ಬಾ.
ಹಾಂ ಆಯ್ತಾ, ರಾತ್ರಿ ಬಾ, ಮುಂಜಾನೆ ಬರಂತೀರಿ.
ಆಯ್ತು ರಾತ್ರಿ ಬರಲ್ಲ?
ಹಾಂ
ಆಯ್ತು ರಾತ್ರಿ ಬರ್ಬೇಕಾ?
ಆಯ್ತಾ ರಾತ್ರಿಗೆ ಬಾ, ಬಂದು ಮುಂಜಾನೆ ಇಲ್ಲಿಗೆ ಬಂದುಬಿಡು. ಆಯ್ತಾ?
ಹ್ಞೂ ಆಯ್ತು ರಾತ್ರಿ.
ಸುಳ್ಳ ಕರೆವ?
ಹೇ ನಾವು ಕರೆವ.
ಕರೆವ ನೋಡಿ, ಸತ್ಯಕ್ಕೆ ಬಾಳ್ಬೇಕು.
ಹ್ಞೂ
ಹೌದು.
ನೋಡಂಗೆ ಹಿಂಗೆಲ್ಲ
ಏನು ಪ್ರಶ್ನೆ ತಾಯಿ ಇದು? ಕರ್ಕೊಂಬರ್ತು ಬಾರಂಗೆ ಕೊಡಿ. ನಮ್ದು ಕಾರ್ ಐತಿ ಬಾ, ನಮ್ಮ ನಗಿಣ್ಣಿ ಅದು ಇಲ್ಲಿ ಅಲ್ಲೇ ಐತಿ ಬಾ ಜಾತ್ರೆ.
ನಾ ಜಾತ್ರೆ ಐತಂದು ಅದಕ್ಕೆ
ಬ ಚಳಿ ಕೆಟ್ಟೈತಿ ನಿಂದು.
ಹೋದವ ನಾನು ಹೋದೆ, ಬರಾಗಿಲ್ಲ ಬರಾಗಿಲ್ಲ ಹೋದೆ. ಜಾತ್ರೆ ನಮ್ಮೂರು ಜಾತ್ರೆ ಈಶಪ್ಪಂದು ಇದ್ರೆ ಭಾರಿ ಸತ್ತು ಆತಾತ, ನಿಮ್ಗೆ ಗೊತ್ತಿಲ್ಲ.
ರಮೇಶ್ ಕರ್ಕೊಂಡು ಹೋಗತ್ತೇಳಿ ಈಗ
ನಮಗೆ ಗೊತ್ತೈತಿ ಬಾರಂಗೆ. ನಾನು ಇಲ್ಲೇ ಬೇಡ್ಕೊಂಡು ಎಲ್ಲ ಮಾಡೀನಿ.
ಹೋದವ
ನಾಳೆಗೆ ಐತಿ ಬಾರಂಗೆ ಜಾತ್ರೆ, ಸೋಮವಾರ ದಿನ ಐತಿ ಇಲ್ಲೇ.
ಸಾಮಾರು ಸಾಮಾರು ಇಲ್ಲ.
ನಾಳೆಗೆ ಸಂಜೆಗೆ ಬಂದ್ಬಿಡಯ್ಯಪ್ಪ.
ಬರ್ತ ನಂಗೆ ನೀನೀಗ ಮತ್ತೆ ಮನಿಗೆ ಬಾ ಅಂದ್ರೆ ಬರ್ತನ.
ಹೋಗ ಯಾವಾಗಾರ ಬಾ, ನಾಳೆ ಎಟತ್ನಾಗಾರ ಬಂದು ಕರ್ಕೊಂಬಂದ್ಬಿಡು.
ಬರ್ಲಿಕ್ಕೆ ಬರ್ಲಿಕ್ಕೆ ಏನು ಮಾಡ್ತೀವಿ?
ಇವತ್ತು ಒಂದು ಬರ್ಲಕ್ಕ ನಮ್ಮನೆ ಕಾರ್ ಐತೆ, ಕಳಿಸ್ನ ನಾ ಕಟ್ ಕಳ್ಸ್ತೀನಿ ಬಾ.
ಹೆಂಗ
ಉಣ್ಣದ್ ಬಿಟ್ಟು ಕುಂತು ಬಿಡು, ಕಳ್ಸಿ ಕಳ್ಸಿಬಿಡ್ತೀನಿ ಹತ್ತು ಗಾಡಿ.
ಈಗಿನ ಬರ್ತಿದ್ದೇನೆ
ನಾ ಕಳಿಸ್ತೀನಿ ಬಾರ ಬೇ ಯವ್ವ. ಕಳ್ಸಲಿಲ್ಲ ಅಂದ್ರೆ ಏನೇ ನಾನು ಊರಿಗೆ ಬರಬೇಡ.
ಬಾ, ಹೋಗೋಣ ಬಾ,
ಬಾರ್ಲಾವ್ ಬಾ, ಯಾರನ್ನ ಕರ್ಕೊಂಬ ಬರೋಣ.
ಹೋಗ್ ಬಾ. ಯಾವತ್ತಿಗೆ ಒಂದ ಮನೆಯವ್ರಾಗಿ ನಡಿ ಕರಿತಾ ಏನು ಮಾಡ್ತೀವಿ? ಈಶಪ್ಪನ ಜಾತ್ರೆ ಐತೆ. ಈ ದೊಡ್ಡ ತಾತ ನಿಮ್ಗೆ ಗೊತ್ತಿಲ್ಲ ನಿಮ್ಗೆ.
ಅಂಚಿನಾಗ ದೊಡ್ಡತದ ನಂಗೆ.
ಆ ದೊಡ್ಡ ಅವ್ರಿಗೆ ಏನು ಅಂತೀರ? ಹಾಂ, ನಮ್ಗೆ ಈ ಊರು ಈಶ್ವರಪ್ಪ ಆಗ್ಯಾನ.
ಹ್ಞೂ
ಈ ಊರು ಈಶ್ವರಪ್ಪ ದೊಡ್ಡಪ್ಪನವ.
ಅಂಚಿನಾಳ ಈಶ್ವರಪ್ಪ, ಅಂಚಿನಾಳ ಈಶ್ವರಪ್ಪ
ಆ ಈಶ್ವರಪ್ಪ ಅದ್ರಾಗ ಹಂಚಿನಾಗ ಹೋಗಲ್ಲ. ಇಲ್ಲೇ ಇಲ್ಲೇ ಈಶ್ವರ ಈಶ್ವರಪ್ಪ ಪುಣ್ಯ
ಈಗ ಹೆಂಗೆ ಹೇಳ, ಬರ್ತೀಯ ಬರಲ್ಲ ಒಂದು ಹೇಳು.
ಒಲ್ಲೆ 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 ನಾ ನಮ್ಮ ನಾ
ನಾಳೆಗೆ ನಾಳೆಗೆ ಬರಂತಿ ಬಾ, ನಾಳೆಗೆ ಆಯ್ತು ಹೇಳು. ನಾನು ಮುಂಜಾನೆ ನಾಳೆ ಮುಂಜಾನೆ ಬರ್ತಾನ. ಇದು ಒಳ್ಳೆ ಬಂದ್ಬಿಡೈತೆ ಬಾ, ಅತ್ನ ಕೂಡ ಬಂದ್ಬಿಡೈತೆ ಬಾ. ಸೀ ಸೀರೆ ಸುತ್ತರ್ಸ್ನ ಉಟ್ಕೊಂಡು ಒಳ್ಳೆ ಬಂದು ಇದ ಇದ ಗಾಡ್ಯಾಗ ಒಳ್ಳೆ ಬರೈತೆ ಬಾರ ಯವ್ವ.
ಕರಿತಾಳ, ಬರಂತ ಬಾ, ಕರ್ಕೊಂಬರ್ತನ ಬಾ.
ನಾಳೆಗೆ ಬೆಳಕು
ಸತ್ತಕ್ಕೆ ಬಾಚಿದ್ದೀರ.
ಯವ್ವೋ ಸತ್ಯಕ್ಕ ಬಳತ್ನ ಬಾರ ಯವ್ವ.
ಹೌದಪ್ಪ, ಹಂಗಾದ್ರೆ ಬರ್ತೀನಿ, ಇಲ್ಲ ನಾನು ಈಶ್ವರಪ್ಪ ದೊಡ್ಡ ತಾತ.
ಕೋಡ್ಯಾಗ ನಿಮ್ಮ ಅಕ್ಕನ ಕಳ್ಕೊಂಡಿನಿ, ನೀನು ಒಬ್ಬ ಕೆದಿದಿ.
ಹ್ಞೂ
ಅವಾಗ ಬರಲಿಲ್ಲೇನು ನಮ್ಮದ್ರಾಗ ನಾನಿದ್ದೆ.
ಯಾವ ಒಂದ ಮನೆಯಾರ ಇದ್ದಂಗೆ ಇದ್ದಿ ಬಿಡು ಮತ್ತೆ.
ಏ ಅವು ಎಲ್ಲ ಹೇಳ್ತಿದ್ದಿ, ಇದೊಂದು ಮಾಡ್ತಿದ್ದಿ ಬ್ಯಾಡ.
ಮತ್ತೆ ಏನು ಮಾಡಲಿ?
ಹಾಂ, ಓಟು ನಿನ್ನ ಬಾಯಿಲೇ ಕೇಳ್ಬೇಕು ಅದನ್ನ ಇದನ್ನ ಓಟು.
ಒಲ್ಲಪ್ಪ, ಒಲ್ಲವ ನಾನು.
ಅಲ್ಲ ಈಗ ಸೀರೆ ಉಟ್ಕೊಂಬಿಡು, ಒಳ್ಳೆ ಕರ್ಕೊಂಬಂದ್ಬಿಡ್ತಾನ. ಕಾಕಿ ಸೀರೆ ಉಡ್ಸಕ್ ಕರೆಯಕತ್ತಾಳ, ಊರಾಗ ದೊಡ್ಡ ಜಾತ್ರೆ ಐತೆ ಅಂತ.
ನೀ ಬ ಅಲ್ಲ, ನೀನು ಬರ್ತಿದ್ದೇನಿಲ್ಲ?
ನಾನಾ ಬರ್ತನ,
ಸುಳ್ಳು ಕರೆಯಪ್ಪ, ಹೆಂಗೆ ಬರ್ತಿ?
ನಾನಾ ಬರ್ತನ, ದೊಡ್ಡತಂದು ಜಾತ್ರೆ ಐತೆ ಅಂತ ಸೀರೆ ಉಡ್ಸಕ್ ಕರೆಯಕತ್ತಾಳ ಅಷ್ಟು.
ಈಗ ನೂರ ಒಂದು ಕುಂಭ ಬರ್ತೈತೆ, ತೇರು ಐತೈತಿ ಇವತ್ತು. ನಾಳೆ ಸೋಮವಾರ ದಿನ ನಿಮ್ಮೂರು ಜಾತ್ರೆ ಐತೆ.
ನಮ್ಮೂರು ಜ ಸಾಮರ್ಥ್ಯನ ಐತಲ್ಲ, ಆತ ಆತ ಕಣ್ಣು ಕಾಣಕ್ಕೆ
ಹಾಂ, ಕಣ್ಣು ಕೊಟ್ಟಾನ, ಕಾಲು ಕೊಟ್ಟಾನ, ನಿನ್ನ ಸಗತಿ ಕೊಟ್ಟಾನ. ಈಗ ಇಲ್ಲಿರ್ಬೇಕಪ್ಪ.
ಈ ಆತ್ಮದಾಗ ಅಲ್ಲಿದ್ರೆ ನೀನು ದಿಳ್ಳಿ ಮೇಲೆ ಇರು, ಆತ್ಮದ ಮೇಲೆ ನಂಬಿಗಿರ್ಬೇಕು ಆಟ.
ಆತ. ಅಲ್ಲ, ನಂಬಿಕೆ ಐತೆ.
ಹಾಂ, ಮತ್ತಿದ್ರೆ ಹಾಕಿ ಮತ್ತೆ ಯಾಕವ್ವ?
ನಂಬಿಕೆ ಐತೆ. ರಾತ್ರಿ ಮಕ್ಕಂದಂದ್ರೆ ಕನಸಿನಾಗ ಬರ್ತಾನವ, ಹಂಗೆ ಎದ್ಕೊಂಡು.
ಹಾಂ, ಎಲ್ಲಿಗೆ ಹೋಗ್ಬೇಡ ಅಂತ ಹೇಳ್ತಾನ,
ಹ್ಞೂ, ಹೋಗ್ಬಾರ್ದು. ಅಲ್ಲಿ ಹೆಣ್ಮಕ್ಳ ಮನ್ಯಾಗ ಇದ್ದೆ ಬೇಕತ್ತಿದ.
ಬಂದ್ಬಿಡು ಅಂತ.
ಹ್ಞೂ, ಬಾ ಊರಿಗೆ ಬಾ ಊರಿಗೆ.
ನೀನು ಒಳ್ಳೆ ಬರಂತ ಬಾರವ್ವ. ನಾ ಇವತ್ತು ಒಂದು ರಾತ್ರಿ ಇರು ನೋಡಿ, ಇವತ್ತು ಒಂದೇ ದಿನ.
ನೀ ಕರೆಕ್ಟ್ ಬರ್ತೀನಿ ಅಂದ್ರೆ ಸತ್ಯಕ್ಕೆ ಬಾ.
ಬರ್ತನಂಗೆ ಸತ್ಯಕ್ಕ ಬಾಳತ್ನ ಅವ್ವ, ಸತ್ಯಕ್ಕ ಸತ್ಯಕ್ಕ ಬಾಳತ್ನ.
ಈ ಈಶ್ವರಪ್ಪನ ಸತ್ಯ ಹೌದಿಲ್ಲ?
ಅಯ್ಯ ನಿಮ್ಮ
ಹ್ಞೂ ಸತ್ಯ ಐತಿ, ಸತ್ಯ ಸತ್ಯ.
ಹೌದು, ಸತ್ಯಕ್ಕೆ ಬಾ.
ನೋಡಂಗೆ ಹಿಂಗೆಲ್ಲ ಮಾತಾಡ್ತಿದ
ಸಂಜಿಕೆನ ಬಂದು ಬಿಡೋದಯ್ಯಪ್ಪ, ರಾತ್ರಿ ಇವತ್ತು ರಾತ್ರಿ ಕರ್ಕೊಂಬಂದ್ಬಿಡತ್ತಿ. ಆ ತೇರು ಯಾವ್ದಿಂದ ಬಂದು
ಅಲ್ಲ ನಿನಗ ಒಂದು ತಾಸು ಇರೋ ಇದ್ರ ಕೇಳ ಮುದಕ್ಕೆ ಮನ್ಯಾಗ.
ನಿನ್ನೆಲ್ಲಿ ಬಿಡಲ್ಲ ಆಕಿ, ನಮ್ಮನ್ನ ಬಿಡಲ್ಲ.
ಹಾಂ
ನನ್ನ ಹಿಡ್ಕಲ್ಲ ನನ್ನಿಂದ, ಆ ಕಾಜಮ್ನ ಹಿಡ್ಕಲ್ಲ ಕಾಜಮ್ನಿಂದ. ಒಟ್ಟ ಯಾರ ಶಸ್ತ್ರ ಹಿಡ್ದಿರ್ತಾಳ ಅವರ ಬೇಕು.
ಮೂಲಮ್ಮ.
ಆಗ ಈಗ ಅಲ್ಲಿ ಮೂಲಮ್ಮ ನೆನ್ಸಿಲ್ಲ.
ಮೂಲಮ್ಮ ನಾನು.
ಮೋಲಮ್ ಹಿಡ್ಕಂದ್ರ ಮೋಲಮ್ ಪುಣತ್ ಗಿತ್ತಿ, ಉಷ್ಣೆ ಹಿಡ್ಕಂದ್ರ ಉಷ್ಣೆ ಪುಣತ್ ಗಿತ್ತಿ.
ಇರ್ಲಿ ಇರ್ಲಿ. ಅವರು ಅರವತ್ತು ವರ್ಷ ಅವರು ಮರು ನಮ್ಮ ಒಟ್ಟಿಗೆ. ಈಗ ನಾನು ಎಷ್ಟೋ ಪರ್ಕಾಗೀನಿ ಜಗಳ ಆಡಕ್ಕೆ. ಒಮ್ಮೊಮ್ಮೆ ಜಗಳಕ್ಕೆ ಬಿದ್ದರೆ ದೆವ್ವ.
ಏನು?
ಯಾ ದೊಡ್ಡ ಜಾತ್ರೆ ಆಗತ್ತಂತ, ಈಶ್ವರಪ್ಪನ ಜಾತ್ರೆ ಆಗತ್ತಂತ ಸೀರೆ ಉಡ್ಸಕ್ ಕರಕತ್ತಾಳ ಮಗಳು, ಹೋಗ.
ಅಲ್ಲ, ಹೋಗ್ಕೊಂಡು ಬಿಡು. ನಾವು ಇಡೀ ಜಾತ್ರೆ ಏನು ಮಾಡಿ ಆತ.
ಇಲ್ಲಿನ ಎರಡು ದಿನ ಆಯ್ತು ಹಂಗೆ. ಏನು ಒಳ್ಳೆ ಮಳೆ ಮಾತಾಡ, ಇನ್ನ ಎರಡು ದಿನ ಆಯ್ತು ಹೋಗಿ ಇಲ್ಲಿ.
ಎರಡು ದಿನ ಐತೆ ಅಂದ್ರೆ ಈಗ ಗಂಟು ಕೆಲ್ತಿರ್ತಾಳವ ಹೇಳಮಾಡ, ಇನ್ನು ಎರಡು ದಿನ ಐತೆ.
ಯಾರು ಕಳ್ಸಕ್ಕೆ ಬರ್ತಾರ?
ಅವರೇ ಮಕ್ಕಳು ಒಂಬತ್ತು ಎಂಟು ಮಂದಿ ಇದಾರೆ ನೋಡ.
ಅವೇ ಬೆಂಕಿ ಗಾ ನೋಡಗ, ಇದು ಹೆಂಗದ ನೋಡು, ಒಬ್ಬರು ನೋಡಲ್ಲಿ ನೋಡಲ್ಲಿ ಮಗ ನೋಡು, ಹುಲಿದ್ದಂಗೆ ಇದಾನಿಲ್ಲ ಅಲ್ಲಿ
ಅಲ್ಲೇ ಮಗ ಬಂದ್ ನೋಡ ಬೊಬ್ಬರು.
ಅಲ್ಲ, ಬರ್ತಿದ್ದೇವಪ್ಪ ಕಳ್ಸಕ್ಕೆ ನಾಗೆ.
ಹ್ಞೂ ನೋಡು, ಆಯ್ತು ಸ್ವಾಮಿ ಹೋಗಂತಾನಲ್ಲ.
ನೋಡು, ಬರ್ತಂತಾರಲ್ಲ ಈಗ.
ಖರೇವ ಸುಳ್ಳು?
ಏ ಕರೆ ಒಳಪ್ಪ ಬರ್ತಿಲ್ಲ. ಹ್ಞೂ
ಹೌದಪ್ಪ.
ನಮ್ಮೂರು ಈಶ್ವರಪ್ಪ ಜಾತ್ರೆ ಐತಪ್ಪ ನಾಡ್ದ.
ಇವ ಇವತ್ತು ಐತಂತ.
ಇಲ್ಲ ಇವತ್ತಿಲ್ಲ ಅಂದ. ನಾನು ಇವತ್ತ ಮಾಡಿದ್ದೆ ಅಲ್ಲ ಅಂತ.
ಆಕೆ ಹೇಳಿದ್ಲು ನನಗೆ.
ನಾನು ಅಂದು ಇವತ್ತೈತೆ ಹಂಗೆ ಎಲ್ಲಿಗೆ ಹೊಂಟೆ ಅಂದ್ಬಿಟ್ಟು ನಾನು ಅದು ಹಿಡ್ಕೊಂಬ.
ಈಶ್ವರಪ್ಪ ನೀನ ನೋಡಪ್ಪ, ನೀನ ಕಾಯ ಅನ್ನೋದಾತ. ಆತ ಬರ್ತಾರೆ, ಕನಸಿನಾಗ ಬರ್ತಾರೆ. ಸುಳ್ಳು ಹೇಳಿದ್ರೆ ಕೇಳ್ತಿದ್ವಿ, ಖರೆ ಹೇಳಿದ್ರೆ ಕೇಳ್ತೀವಿ.
ನಾ ಸುಳ್ಳು ನಾ ಸುಳ್ಳು ಏನಪ್ಪ, ನಾನು ಬಡ್ದಿಟ್ಟಲ್ಲಿ ಈಶ್ವರಪ್ಪ, ನಾನು
ಹಾಂ
ಹೊಳ್ಳಿ ಕರ್ಕೊಂಬರ್ಬೇಕು ನೋಡ್ರಿ.
ಬಡಿ ಬೇಡಪ್ಪ ಅಪ್ಪ.
ಹಾಂ, ನಾಳೆಗೆ ನಾಳೆಗೆ ಬಂದ್ಬಿಡಪ್ಪ, ನಿನ್ನ ಕೈ ಮುಗಿತೀನಿ. ಹಾಂ, ಬರ್ತಾನೆ ಬಾ ನಾಳೆಗೆ.
ಬರ್ತಂತ ನಂಗೆ ಕೊಡಿ ಬಿಟ್ಟು ಬರಕ ಬರ್ತಂತ ನಿನ್ನ ಸಲಾಗೆ ನೀನು ಮನ್ ಮನ್ತನ
ಹಾಂ, ನಾಳೆಗೆ ಬರ್ತಾನೆ ಬಾ. ಯಾವ
ನಡಿ, ಗಾಡಿ ಕೂಡ ಬರ್ತೀನಿ ನಡಿ.
ಬಂದಿ ಅಂತೇಳಿ ಬಂದಿ ನಾನು ಈ ಕಡೆ.
ಯಾವ ಗಾಡಿ ಕೂಡ ಬರ್ತೀನಿ?
ಈ ಗಾಡಿ ಬಿಡು, ಬರ್ತಾನ.
ಅಲ್ಲಿ ಕಾರ್ ಐತಿ, ಕಾರ್ ಬಿಟ್ಟು ಬರ್ತೀನಿ
ಕಾರ್ನಾಗ ಬಿಟ್ಟು ಬರ್ತಿದ್ದೀರ, ಬರ್ತಿದ್ದೇವೆ ಬರಂಗಿಲ್ಲ.
ಹ್ಞೂ ಇಷ್ಟ.
ಬರ್ತೀನಿ
ಸತ್ಯವಾ ಈಶ್ವರಪ್ಪನಾಗೆ?
ಸತ್ಯವಾಗಲೇ ಬರ್ತೀನಿ. ಜಾತ್ ಜಾತ್ರೆ ಐತಿ, ಹಂಗೆ ಅನ್ನಬಾರ್ದು, ಆತನ ಸತ್ಯ ಈತನ ಸತ್ಯ ಅನ್ನಬಾರ್ದು.
ಹಾಂ, ಸತ್ಯಕ್ಕೆ ಬಾಳ್ಬೇಕು ಆತನ ಸತ್ಯಕ್ಕೆ.
ಸತ್ಯಕ್ಕೆ ಬಾಳಿಲ್ಲ ನಾನು ನಾನು ಸತ್ಯಕ್ಕೆ ಬಾಳಿಲ್ಲನ ಮತ್ತೆ?
ಏನು ಬಾಳಿ ಬಾಳಿ ಬಿಡು. ಆತ ದೊಡ್ಡತ್ನ ಹೋಗಿ ಬರ್. ಮೊನ್ನೆ ಹೋಗಿದ್ದೆ,
ಹ್ಞೂ, ಬಂದ್ಬಿಟ್ಟು ಎಂದ ನಿನ್ನಿಂದ.
ಬಂದ.
ಹಾಂ.
ಇಲ್ಲಿ ನಡಿ.
ಬಾ ಮೆಲ್ಲ ಕೋಂಬ ಆತ್ಮ ಕಾರಿನ ತಕ್ಕ ಏನಿದ್ರ ಬರ್ತಿ.
ಇದ್ರಾಗ ಬರ್ತೀನಿ.
ಗಾಲಿ ಉಳ ಇಳ್ಯಾಕ ಒಂದಕ್ಕಿಲ್ಲ.
ಅದ ಈಗ ಬರ್ತನಂತ.
ಅಲ್ಲಿ
ಏ ಇಳಿತೀನಿ ಈಗ ಗಾಡಿ ಮ್ಯಾಗ ಹತ್ತೀನಿ.
ಗಾಲಿ ಇಳಿಸಕ್ಕೆ ಇದು ಒಂದಕ್ಕಿಲ್ಲ, ಇದು ಎತ್ತರ ಐತೆ, ಗಾಳಿ ಇಳಿಸಕ್ಕೆ ಒಂದಕ್ಕಿಲ್ಲ.
ಅಲ್ಲಿ ಗಾಡಿ ತಕ್ಕ ಇಳ್ಸಂತ ಅಲ್ಲಿಗೆ ಬರ್ತೀನಿ ನಡಿ.
ಸುಬಾನ ನೋಡಿ ಏನಿಲ್ಲ ಹಂಗೆ ಅವು.
ಹಾಂ.
ಸುಬಾನ.
ಹ್ಞೂ, ಗ್ಯಾಸ್ ಇಲ್ಲ, ಎಷ್ಟು ದಿವಸ ಆತು ಎಲ್ಲಿ ಹೋಗಂಗಿಲ್ಲ.
ಬಂದು.
ನೋಡಿರ್ತಾ ಜಾಸ್ತಿರಲ್ಲ, ದಿನ ಬರ್ತಾನ.
ಗ್ಯಾ
ಏ ಪಿಗ್ಮಿ ಕಟ್ಸ್ಕೊಳಕ್ ಬರ್ತಾನಲ್ಲ
ದಿನ ಬರ್ತಾನಲ್ಲ.
ಅದು ಬರ್ತಾನೆ ದಿನ ಮಾತಾಡ್ಸೋಕನ.
ಸುಬ್ಬ. ಹಾಂ ಆತ್ನ.
ಹ್ಞೂ, ಮತ್ತೆ ಆತ ಕರ್ಕೊಂಬರ್ತಾನೆ ಬಾ, ಒಂಬತ್ತು ಗಂಟೆಗೆ ಬರ್ತಾನೆ ಮುಂಜಾನೆ ಇಲ್ಲಿಗೆ.
ಈಗ ಹೆಂಗವ ಹೋಗಕ್ಕೆ ಹೋಗಲ್ಲ, ಒಂದೇ ಬಿಡು ಅವ್ರಿಗೆ ಇಟ್ಟಿಟ್ಟು ಕಿಟ್ಟಿಟ್ಟು ಒಂದು ತಾಸು ಆತು ನಿನ್ಗೆ.
ನಾನು ಈಶ್ವರಪ್ಪನ ಕಥ ಅದು ಹೋಗೋದಿಲ್ಲ.
ಹೋಗಲ್ಲ ಮತ್ತು ಮುಂಜಾನೆ ಅದಕ್ಕೆ ರೆಡಿ ಆದ್ನಿ.
ಹೋಗಲ್ಲ. ನನಗೇನು ಗೊತ್ತು?
ಇನ್ನು ಎರಡು ದಿನ ಐತಿ ಜಾತ್ರೆ, ಹೋಯ್ ಬಾ.
ಇಲ್ಲಿದ್ದು ಯಾಕೆಂತ ಓದ್ಲಿಲ್ಲ ಹಂಗೆ ಅವು.
ಅಲ್ಲ, ಅಂಚಿನಾಳಗೆ ಹೋತ್ನು ಅಂಚಿನಾಳಗೆ ಹೋತ್ನು ಅಂತೇಳಿ ಊರು ತುಂಬ ಬೆಳಗಿನ ಅಡ್ಡಾಡಿ ಒಲ್ಲೆ ಅಂದ್ರೆ
ಹಿಂಗಂಗೆ ಒಂದು ತಾಸಿಗೆ ಮೇಲೆ ಹೋಯ್. ಹ್ಞೂ.
ನೀವು ಒಲ್ಲೆ ಅಂದ್ರೆ ಹೆಂಗವ?
ಹೆಂಗ ಹೆಂಗ್ ಬಿಡ್ತಾರೆ?
ನಾಳೆ ಮುಂಜಾನೆ ನಾಳೆಗೈತೆ ಜಾತ್ರೆ.
ಕಟ್ಟೆ ಹೋತಾರ ನೋಡಿ ಈಗ.
ಮತ್ತೆ ಅಂತ ಒಂದ ಮನೆಯವ್ರು ನಾವು ಅಂತ ಮತ್ತೆ ಈಗಿದ್ರೆ ಈಸ್ವರಪ್ಪನ ಬಿಡಲ್ಲ.
ಏನು ಮಾಡಲವ ಈಶ್ವರಪ್ಪ.
ಅಲ್ಲಿ ಈಶಪ್ಪದ ನಂಗೆ ಈತಾದ್ರೂ ಆಟ, ಆತಾದ್ರೂ ಆಟ, ನಿನ್ನ ಆತ್ಮದಾಗ ಈಶಪ್ಪ ಇರ್ಬೇಕು.
ಕರ್ಕೊಂಡು ಹೋಗಿ ಕಾರಿಂತ ಕರ್ಕೊಂಡು ಹೋಗಿ ಅಮ್ಮ.
ಆ.
ಕಾರಿಂತ ಕರ್ಕೊಂಡು ಹೋಗಿ.
ಹೋಗಲ್ತಾಯಪ್ಪ, ಬರಲ್ಲ ಅಂತ ಒಮ್ಮೊಮ್ಮೆ ಬರ್ತನಂತ.
ಬಾ ಅಮ್ಮ, ಬಾ.
ನಡಿ
ಬಾ.
ಬಂದ.
ಬರ್ತಾಳ.
ನಡಿ.
ಬಾ ಬಾ ಬಾ.
ನಾ ನಾಳೆ ಕಳ್ಸು.
ನಾಳೆ ಮುಂಜಾನೆ ತಂದ್ಬಿಡ್ತೀನಿ ಬಾ ನಾನು.
ಹೌದಪ್ಪ, ಸತ್ಯಕ್ಕ.
ಹ್ಞೂ. ಹಾಂ, ಸತ್ಯಕ್ಕೆ ಬಾ.
ಹ್ಞೂ ಹ್ಞೂ.
ನಡಿ ಕಾಕ, ನಡ್ರಿ ಹಂಗಾರ ಅಲ್ಲಿ.
ಬಾ.
ಏ ಬಾ ನೀನು. ಬರ್ತೀನಿ ಏನು ಬರಾಗಲ್ಲ.
ನಾನು ಬರ್ತನ ಯವ್ವ.
ಹೌದವ ಸತ್ಯಕ್ಕ.
ನಡಿ ಕರ್ಕೊಂಡ್ ನಡ್ರಿ ಅಲ್ಲಿ ತಾನೆ ಕಾರಿ ಕರ್ಕೊಂಡ್ ನಡ್ರಿ.
ಏ ಯವ್ವ, ಈಶ್ವರಪ್ಪ ನೀನು ನೋಡಪ್ಪ ತಂದೆ ಅಂತ ಬೇಡ್ಕೊಂಡಪ್ಪ.
ಹ್ಞೂ, ಬಾ. ಬಾ ಬಾ ಬಾ.
ಹ್ಞೂ.
ನಾವು ಹೇಳಿ ಈಸ್ವರಪ್ಪ ನಮ್ಮನೆ.